ಎಲ್ಲರಿಗೆ ನಮಸ್ಕಾರ ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಸುಮಾರು ದೇವಾಲುರದಲ್ಲಿ ಏಳ್ನೂರು ಕುಟುಂಬಗಳು ಬೀದಿ ವ್ಯಾಪಾರಿಗಳು ಅವರಿಗೆ ಅಡವೇ ಹೊಲ ಇಲ್ಲ ಊರಾಗ ಮನಿ ಇಲ್ಲ ಎರಡ್ನೂರು ಮಂದಿಗೆ ಅಡವೇ ಹೊಲ ಇಲ್ಲ ಊರಾಗ ಮನಿ ಇಲ್ಲ ಈ ಅವ್ರ ಆಸ್ತಿ ಅಂದ್ರೆ ದತ್ತ ಮಹಾರಾಜ ದತ್ತ ಮರಾಜ್ ಬಂದಂತ ಭಕ್ತರು ವ್ಯಾಪಾರ ಮಾಡಿದ್ರ ಅವರು ಮನೆಯಲ್ಲಿ ಗಂಜಿ ಕಾಸ್ಕೊಂಡು ಕುಡಿಬೇಕು ಅವ್ರ ವ್ಯಾಪಾರ ಆಲಿ ಅವರು ಸೇರಿ ಜೋಳ ತಂದು ಸೇರಿಸುವಂತ ಪರಿಸ್ಥಿತಿ ನಮ್ಮ ಗಂಗಾಪುರದಲ್ಲಿ ನಿರ್ಮಾಣ ಅದ ನಾವು ಇದೀ ವ್ಯಾಪಾರ ಯಾಕಪ್ಪ ಅಂದ್ರ ನಾವು ಸಂಘ ತಗೊಂಡಿವಿ ಸಂಸ್ಥೆ ತಗೊಂಡಿವಿ ಮಕ್ಕಳ ಶಿಕ್ಷಣ ಅದ ಮಕ್ಳಿಗೆ ಓದಿಸ್ಬೇಕು ನಾವು ದತ್ತ ಮರಸ್ ಪುಣ್ಯದಿಂದ ರೋಡ್ ಮೇಲೆ ಕುಟ್ಟಿ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ ನಾವು ಇವತ್ತೇ ನಾವು ಈ ವ್ಯಾಪಾರ ಮಾಡ್ತಾ ಇದ್ದು ಈ ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಾತ ನಾವು ದತ್ತನ ಗುಡಿಯಿಂದ ಹೂವು ತೆಂಗ ಬಾಳೆಕಾಯಿ ಮಾರ್ಕೊಟ್ ಬಂದವ್ರು ಇದು ಈಗ ಗಣಗಾಪುರ ಇಂಪ್ರೂವ್ ಆದಾಗ ಇವ್ರು ಮಾಸ್ಟರ್ ಪ್ಲಾನ್ ತರ್ತಿನ ತಂದಾರ ನಾವು ಮಾಸ್ಟರ್ ಮಾಸ್ಟರ್ ಪ್ಲಾನ್ ತರ್ಲಿಕ್ಕೆ ಯಾರ್ದು ಅಡ್ಡಿ ಇಲ್ಲ ಇದು ನಮ್ಮೂರ ನಮ್ ಊರ್ ಸೋಚ್ ಆದ್ರೆ ನಮಗೆ ಹೆಮ್ಮೆ ನಾವು ಎಲ್ಲರೂ ಕಲ್ತಿ ಮಾಸ್ಟರ್ ಪ್ಲಾನ್ಗೆ ಆಲಿ ಆಗಲಿ ಅವಕಾಶ ಕೊಟ್ಟಿವಿ ಈ ಅವಕಾಶ ಕೊಟ್ರೆ ಸರ್ಕಾರದವ್ರ್ ನಮಗೆ ನೋಟಿಸ್ ಮೇಲೆ ನೋಟಿಸ್ ಹಚ್ಕೊಟ್ಟಾರ ಯಾಕ ಇದು ಆಸ್ತಿ ಪಂಚಾಯತಿ ಹೇಳಿ ನಾವು ಯಾರಿಗೆ ಅಬ್ಸನ್ ಮಾಡಿಲ್ಲ ನೋಟಿಸ್ ತಗೊಂಡೀವಿ ಅವ್ರು ತೆಗಿಯಿಂದ ಹೋಟೆಲ್ ತೆಗ್ದೀವಿ ಅವ್ರು ತೆಗಿಯೋದಾಗ ತೆಂಗಿನ ದಾನ್ ತೆಗ್ದೀವಿ ಅವ್ರು ತೆಗಿಯೋದಾಗ ಡಬ್ಬ ತೆಗ್ದೀವಿ ನಮಗೆ ಪ್ರತಿಯೊಬ್ಬರಿಗೆ ಎರಡು ನೂರು ಮಂದಿಗೆ ಒಂದೊಂದು ಲಕ್ಷ ರೂಪಾಯಿ ಲಾಸ್ ಆಗ್ಯದ ಎರಡು ನೂರು ಮಂದಿಗೆ ಒಂದೊಂದು ಲಕ್ಷ ಅಂದ್ರೆ ಎರಡು ಕರೋಡು ರೂಪಾಯಿ ಲಾಸ್ ಆಗ್ಯದ ನಮಗೆ ಅಂದರು ನಮಗೆ ಅದರ ಬಗ್ಗೆ ಇಲ್ಲ ಈಗ ಡೆಮಾಲೇಷನ್ ಆದ ನಂತರ ಮಾನ್ಯ ಆಗಲಿ ಮಾನ್ಯ ಪಂಚಾಯತ್ ಪಿ ಡಿ ಅಧಿಕಾರಿಗಳಾಗಲಿ ಮಾನ್ಯ ತಹಸೀಲ್ದಾರ್ಗಳಾಗಲಿ ಮಾನ್ಯ ಡಿ ಸಿ ಸಾಹ್ರಾಗಲಿ ನಮ್ಮ ಮೇಲೆ ಕರಡೇ ತೋರಿಸ್ಬೇಕು ನಮ್ಮ ಸಂಸಾರ ಉಳಿಸಬೇಕು ನೀವು ಎಲ್ಲಿ ಹೇಳ್ತೀರಿ ನಮ್ಮ ಜರ್ಜರ್ ಜಾಗ ಕೊಡಬೇಕು ಆ ಜಾಗದಾಗ ಕೂತಿ ನಮ್ಮ ಉಪಜೀವನವನ್ನು ಸಾಗಿಸ್ತೀವಿ ನೀವು ಯಾವಾಗ ಸಹಕಾರ ಮಾಡಂತೀವಿ ಊರಿನ ಸಲುವಾಗಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ ಮಾಸ್ಟರ್ ಪ್ಲಾನ್ ಬಂದರೂ ಸಹಕಾರ ಮಾಡ್ತೀವಿ ನಮ್ಮ ಹೆಸರು ಬಂದರೂ ಸಹಕಾರ ಮಾಡ್ತೀವಿ ಒಂದು ಹೇಳಿ ನೀವು ನಮ್ಮ

सध्या अली लोन तक बट संग तोंडिव

ಬೀದಿ ವ್ಯಾಪಾರಿಗಳಿಗೆಲ್ಲ ವ್ಯವಸ್ಥಾ ಮಾಡ್ಕೊಡ್ಬೇಕ್ರಿ ಒಂದ್ ಸರಿ ಮಾಡ್ಕೊಡ್ಬೇಕ್ರಿ